ಹಾಲು ಹಾಲ್ನವರ ಥರ ಬರ್ತೈತೆ ನೀರು. ನಾ ಪಂಚರ್ ಆಗೈತನಾ? ಅಷ್ಟು ಗೋಪ್ರೋ ಗುರು, ವರ್ಸ್ಟು. ಮೊದಲನೇ ಪಂಚರು ಗುರು ಗಾಡಿಗೆ, ಹೊಸ puncture.
So finally your tyre lost the virginity.
ಹಾಂ, ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ತಮಗೆ ಸುಸ್ವಾಗತ. ಇವತ್ತು ನಾನು ಎಲ್ಲೋಗ್ತಿರೋದು ಅಂದರೆ ಶಿವನ ಸಮುದ್ರ. ಹಾಡು ಕೇಳಿದಿರಲ್ಲ ಎಲ್ಲರೂ, ಶಿವನ ಸಮುದ್ರ ಕಲಕಿ ಉಕ್ಕಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು ಅಂತ. ಹಂಗೇನೆ ನನ್ನ ಮೈಯಲ್ಲಿ ಮನಸ್ಸಲ್ಲಿ ಸ್ವಲ್ಪ ಜ್ವಾಲೆಗಳೆಲ್ಲ ಉರಿತೈತೆ, ಅದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಗಾಡಿನ ವಾರ್ಮಪ್ ಮಾಡ್ಕೊಬಿಡೋಣ ಫಸ್ಟು. ವಾರ್ಮಪ್ ಎಲ್ಲ ಮುಗೀತು, ಹೊರಟ್ಬಿಡೋದ. ಶಿವ ತಂದೆ ಪರಮಾತ್ಮ ಕಾಪಾಡಪ್ಪ, ಜೈ Shriram. Vijayanagar under pass lighting ಎಷ್ಟು ಸಖತ್ತಾಗಿ ಮಾಡ್ತಾ ಇದ್ದಾರೆ ಅಂದರೆ ಸೈಡ್ ವಾಲ್ಸಲ್ಲೆಲ್ಲ ಲೈಟ್ ಬರ್ಬೋದು ಅನ್ಕೋತೀನಿ. ಯಾಕಂದರೆ ಅವತ್ತೆಲ್ಲ ವೈರಿಂಗ್ ಮಾಡ್ತಾ ಇರೋದು ನೋಡಿದ್ದೀನಿ, ಸಖತ್ತಾಗಿ ಮಾಡ್ತಾರೆ. ಏನೋ ಒಂಥರ ಟನಲ್ ಕೆಳಗಡೆ ಹೋಗೋ ಥರ ಫೀಲ್ ಆಗ್ತೈತೆ. ಫಾರಿನಲ್ಲೆಲ್ಲ ಇರುತ್ತಲ್ಲ ಸೇಮ್ ಅದೇ ಥರ ಒಂಥರ ಫೀಲಿಂಗ್. ಮೀಟಿಂಗ್ ಪಾಯಿಂಟ್ ಹತ್ರ ಬಂದಾಯಿತು. ಅದ್ನಾನ್ ಅವರೆಲ್ಲ ರೆಡಿ ಆಗಿದ್ದಾರೆ ಆಲ್ರೆಡಿ. ಪಕ್ಕಾ ಟೈಮಿಂಗ್ಸು ಈ ಸಲ. Hi sir, hi Kiran ಅಂತ. ದೀಪ ಹೇಳ್ದಂಗೆ ಮಾಸ್ಕ್ ಎಲ್ಲ ಹಾಕಿದ್ಮೇಲೆ ಕರೆಕ್ಟಾಗಿ ಟೈಟಾಗಿ ಬರ್ತೈತೆ helmet.
Sir, good morning.
Very good morning.
Camera is not on, no?
On on.
Oh. Hey, how are you, bro?
So ride start ಮಾಡ್ತಾ ಇದ್ದೀವಿ.
ಹೌದು, ನಾನು ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ?
ಈಗ ನಿಲ್ಸಿದ್ದು ಆವಾಗಲೇ ಗೋಪುರ ಏನು ಇಶ್ಯೂ ಬರ್ತೈತೆ ಅನ್ನೋದೇ ಅರ್ಥ ಆಗ್ತಾಯಿಲ್ಲ ನನಗೆ. ಇಕ್ಕಿದಂಗೆ ಸಡನ್ನಾಗಿ ಆಫ್ ಆಗ್ಬಿಡುತ್ತೆ, ಆನೇ ಆಗಲ್ಲ. ಏನು ಬಟನ್ ಪ್ರೆಸ್ ಮಾಡಿದ್ರು ಆನ್ ಆಗಲ್ಲ, ಏನಕ್ಕೆ ಅನ್ನೋದೇ ಇಶ್ಯೂನೇ ಅರ್ಥ ಆಗ್ತಾಯಿಲ್ಲ ಇದರಲ್ಲಿ. ಸೆವೆನ್ ಇದ್ದಾಗಲೂ ಇದೇ ಇಶ್ಯೂ ಬಂತು, ಟೆನ್ ಇದೆ ಈಗ, ಇದು ಇದು ಇಶ್ಯೂ ಬರ್ತಾ ಇದೆ. ಥೂ, ವರ್ಸ್ಟು ಗೋಪ್ರೋ ಗುರು, ವರ್ಸ್ಟು. ನಾ ಯಾರು ತೊಗೊಳ್ತೀನಿ ಅಂದರೆ ಗೋಪುರ ಸಜೆಷನ್ನೇ ಮಾಡಲ್ಲ ನಾನು, ಬೇಕಾಗೇ ಇಲ್ಲ ಗುರು ಇದು. ಇದು ಎಸ್ಬಿಟ್ಟು ಯಾವ್ದಾರು ಬೇರೆ ತಗೋಬೇಕು.
ಬರ್ತಿಲ್ಲ.
ನಮ್ಮ ಶಿವ ಮೋಟೋ ವ್ಲಾಗರು, ಇವರು ವ್ಲಾಗ್ ಮಾಡ್ತಾರಪ್ಪ, ನನ್ಕಿಂತಲೂ ಹೆವಿ ಸುತ್ತಾರೆ ಇವ್ರಂತ್ರು. ಒಳ್ಳೊಳ್ಳೆ ಪ್ಲೇಸ್ಗೆಲ್ಲ ಹೋಗೋರೆ, ಆಗುಂಬೆ ಅದು ಇದು ಬೇಜಾನ್ ಟೂರ್ ಹೊಡಿತಾರೆ ಇವರು. ಇವ್ರ ಥರ ನಂಗೂ ರಜೆ ಸಿಕ್ಕಿದ್ರೆ ಇವ್ರ ಜೊತೆ ಇನ್ನೂ ಟೂರ್ ಹೊಡಿತಿದ್ದೆ. ಏನು ಮಾಡೋದು, ಅದೃಷ್ಟ ಇಲ್ಲ ಸ್ವಲ್ಪ ನನಗೆ. ಈಗ ಇಲ್ಲಿ ತಿಂಡಿಗೆ ನಿಲ್ಸಿದೀವಿ, ಇನ್ನು ಮೂರು ಬೈಕ್ಗಳು ಬರಬೇಕು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ತಿಂಡಿ ಹಾಕೊಂಡು ಹೊರಡೋದೇನೆ ವಾಪಸ್. ಸೊ ಇಷ್ಟು ಬೈಕ್ಗಳು ಬಂದಿದೆ ಇವತ್ತು ರೈಡಿಗೆ. ಟೋಟಲ್ ಹತ್ತು ಬೈಕ್ಗಳು, ಇನ್ನೊಂದು ಬರ್ತಾ ಇದೆ ಹಿಂದೆ. ಟಿಫನಿಗೆ ನಿಲ್ಸಿದೀವಿ,
Fifty five fifty nine Monday
ಎಲ್ಲ ಬರ್ತಾ ಇದ್ದಾರೆ. ಓಪನ್ ಸ್ಪೇಸಲ್ಲಿ ಇವತ್ತು ನಮ್ಮ ತಿಂಡಿ. ಟಿಫನ್ ಎಲ್ಲ ಆಯಿತು, ಹೊರಡ್ತಾ ಇದ್ದೀವಿ ಈಗ. Guys, who's this bag? Guys, bag bag. ಎಲ್ಲ ಬೈಕರ್ ಸ್ಪಾಟು ಇಲ್ಲೇ ಆಗ್ಬಿಟ್ಟೈತೆ ಈಗ ನಾವು ಬಂದ್ಮೇಲೆ. ಸೊ ಈಗ ಹೊರಡ್ತಾ ಇರೋದು ಇನ್ನೇನು ಹದಿನಾರು ಕಿಲೋಮೀಟ್ರ್ ಐತೆ, ಬರೀ ಹತ್ತೊಂಬತ್ತು ನಿಮಿಷ ತೋರಿಸ್ತೈತೆ ಅಷ್ಟೇ. ಅದೇ ಬೆಂಗಳೂರಲ್ಲಿ ಹದಿನಾರು ಕಿಲೋಮೀಟ್ರಿಗೆ one one and half hour ಆಗುತ್ತೆ ಗುರು ಹೋಗೋಕೆ. ಸೊ ಹೊರಡ್ತಾ ಇದ್ದೀವಿ ಈಗ, ಬನ್ನಿ ಹೊರಟ್ಬಿಡೋಣ. ಏಯ್ ನಾವು ಏನು ಏನು ವ್ಯೂ ಐತೆ ನೋಡ್ ಗುರು, ಇಲ್ಲಿ ಸಖತ್ತಾಗೈತೆ ವ್ಯೂ ನೋಡಿ. ಬೆಟ್ಟ ಗುಡ್ಡ ಮಸ್ತಾಗೈತೆ ಗುರು. ನಾಲ್ಕನ್ ಏನ್ ವ್ಯೂ ಇದು. ಮಂಜಣ್ಣ ಹೇಳಂಗೆ ಮನೇಲಿ ಕೂತ್ಕೊಂಡ್ರೆ ಏನ್ರೋ ಮಾಡ್ತೀರಾ, ಬರ್ರೋ ಸುತ್ರೋ ಗಾಡಿ ತಗೊಂಡು. ಏ ನಮ್ಮಮ್ಮ ಅಂದ್ರೆ ಒಂದ್ ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಡ್ರೆ ಇಲ್ಲೆಲ್ಲ ಒಂದು ಓಡಾಡ್ಬೋದು, ಹೋಗ್ಬೋದಲ್ರ ವಾಪಸ್ಸು. ಹಾಂ, ಅದೆಲ್ಲ ನೋಡ್ದೇನೆ ಜೀವನದಾಗ ಸತ್ತೋಗ್ಬಿಟ್ರೆ ವೇಸ್ಟ್ ನೀವು ಬದುಕಿರೋದನು. ಏನ್ ಗುರು ನದಿಲಿ ನೀರು ಬರ್ತೈತೆ, ಮಸ್ತು ಒಂಥರ ಪ್ಲೇಸ್ ಇದು. ಆ ಕಡೆ ಸೈಡ್ ನೋಡಿದ್ರು ಹಸಿರು, ಈ ಕಡೆ ಸೈಡ್ ನೋಡಿದ್ರು ಹಸಿರು, ಹಸಿರು ಎಲ್ಲ ಕಡೆ ಕಂಗೊಳಿಸ್ತೈತಿ ಇಲ್ಲಂದ್ರೂ. ನಮಗೂ ಒಂದು ಆಸೆ ಗುರು, ಈ ಥರ ಗದ್ದೆ ಒಳಗೆಲ್ಲ ಬಿತ್ಕೋ ಒದ್ದಾಡ್ಬೇಕು ಅಂತ ಆಸೆ ಆ ಥರ. ಆದ್ರೆ ಏನು ಮಾಡೋದು, ಅದೃಷ್ಟ ಇಲ್ಲ. ಯಾವಾಗಲೂ ಚಿಕ್ಕದ್ರಲ್ಲಿದ್ದಾಗ ನಾನು ಯು ಕೆ ಜಿ ಒಂದನೇ ಕ್ಲಾಸ್ ಏನೋ ಓದ್ತಾ ಇದ್ದಾಗ ಒಂದ್ಸಲ ಆಟ ಆಡಿದ ನೆನಪು ಈ ಥರ ಕೆಸ್ರೊಳಗೆ. ಅದು ಬಿಟ್ಟರೆ ಈಗ ಯಾವುದೋ
बस।
ಇಲ್ಲ ಬ್ರೋ. ಮೊದಲನೇ ಪಂಚರು ಗುರು ಗಾಡಿಗೆ, ಹೊಸ ಪಂಚರು. ಹ್ಞೂ
ಪಂಚರ್ ಕಿಟ್ ಇದೆ.
ಸೊ ರೀಚ್ ಆದೋ, ಬಟ್ ಗಾಡಿ ಪಂಚರ್ ಆಗ್ಬಿಟ್ಟೈತೆ. ನನ್ನ ಗಾಡಿಗೆ ಮೊದಲನೇ ಪಂಚರ್ ಇದ್ದಾನೆ. ನಮ್ಮ ಅದ್ನಾನ್ ಬ್ರೋ ಅವರು ಪಂಚರ್ ಆಗ್ತಾ ಇದ್ದಾರೆ. ಸೇಫ್ಟಿಗೆಲ್ಲ ನಿಟ್ಟಿದ್ದಾರೆ ಕಿಟ್ಗಳನ್ನ.
Oh yeah bro, online service.
ನಾ ಪಂಚರ್ ಆಗೈತನಾ?
Four hundred rupees per puncture.
ಒಂದು ಪಂಚರ್ ನೋಡೋಕೆ ಎಷ್ಟು ಜನ ನಿಂತವ್ರು ನೋಡಿ ಸುತ್ತ.
एक मिनट, ये नहीं मिल रहा है एकदम।
ಎಲ್ಲ ಹಚ್ಚಿದ್ದು?
ಅದು ಎಲ್ಲಿ ಆಯ್ತು ಅನ್ನೋದು ಗೊತ್ತಿಲ್ಲ. ಫಸ್ಟ್ ಪಂಚರು ಇದೇನೆ ಗಾಡಿಗೇನೋ ಮೊದಲನೇ ಪಂಚರ್ ಇದು.
ಹೌದಾ?
So finally your tyre lost the virginity.
ಹಾಂ, last virginity
That too in daytime.
day time with public.
साहब ये मेरे सामने टायर पे लगा दो, मेरे पास चार एक्स्ट्रा ही है, सामने टायर में लगा दो। This is the reason for your tyre losing the virginity.
So open ಆಗೋದು ಒಂಬತ್ತು ಗಂಟೆಗಂತೆ. ಎಲ್ಲ ಬಂದು ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಗ್ರೂಪು ಕ್ಯೂ ಮಾಡಿಬಿಟ್ಟವ್ರೆ. ಕಾರವ್ರಂತೂ ಕೇಳಂಗೆ ಇಲ್ಲ. ಬೆಳಗ್ಗೆ ಆರು ಗಂಟೆಗೆ ಬಂದು ನಿಂತಿರ್ಬೇಕು ಅವರು. ಫುಲ್ ಇಷ್ಟೊಂದು ಜನ ಟ್ರಾಫಿಕ್ಕು.
ನನ್ನ ಬೇಬಿ ಜಾವಾ ಜಿಕ್ಸರ್, ಶಿವ ಅವರು ಟ್ರಯಂಪ್. ಇಷ್ಟು ಗಾಡಿಗಳು ಬಂದಿದೆ. ಕಾರ್ಗಳೆಲ್ಲ ಸಾಲಾಗಿ ನಿಂತಿದೆ. ಇನ್ನೂ ಇನ್ನೂ ಬಂದಿಲ್ಲ. ಸರಿ, ಗೇಟ್ ಓಪನ್ ಮಾಡಿಲ್ಲ ಇನ್ನೂ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲೊಂದು ಜಲಕ್ ನೋಡ್ಕೊಬಿಡಿ, ಅಲ್ಲಲ್ಲಿ ಸುಳಿ ಇದೆ. ಇದ್ರಲ್ಲಿ ಬಿದ್ದರೆ ಸೀದಾ ತೇಲ್ಕೊಂಡು ಹೋಯ್ತೀವಿ. ಈ ಜಡಿಯೋಕ್ಕೂ ಟೈಮ್ ಸಿಗಲ್ಲ, ಅಷ್ಟು ಫೋರ್ಸಾಗಿ ಹರಿತಾ ಇದೆ ನೀರು. ಸೊ ಎಲ್ಲರೂ ಗೇಟ್ ಓಪನ್ ಆಗೋದನ್ನೇ ಕಾಯ್ತಾ ಇದ್ದಾರೆ, ಓಪನ್ ಮಾಡ್ತಾ ಇದ್ದಾರೆ.
ನಿಲ್ಸು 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 ನಿಲ್ಸು.
ಟೋಟಲ್ ಹತ್ತು ಹ್ಞೂ ಹದಿನಾರು ಗಾಡಿ. ಅಮ್ಮ, ಏನೋ ಒಂಥರ ಅನ್ನಿಸ್ತೈತೆ ಗುರು ನನಗೆ, ಆನೆ ಓಡಿಸ್ದಂಗೆ ಅನ್ನಿಸ್ತೈತೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ನಾ ಸ್ಪೋರ್ಟ್ಸ್ ಗಾಡಿ ಓಡಿಸಿ ಓಡಿಸಿ ಇದು ಅಭ್ಯಾಸನೇ ಅಲ್ಲ. ಅಲ್ಲಿ ಬರ್ತಾವಳೆ ನೋಡಿ ನನ್ನ ಬೇಬಿ, ಅಲ್ಲಿ ಐತಾವಳೆ. ಏನು ಹೈಟ್ ಕಾಣಿಸ್ತಿದ್ದೀನಿ ಗುರು ನಾನು, ಇಡೀ ರೋಡ ಕಾಣಿಸ್ತೈತೆ ನನಗೆ ಇದರಲ್ಲಿ. ಆದರೂ ಒಳ್ಳೆ ಕಂಫರ್ಟ್ ಝೋನ್ ಮಾತ್ರ. ಎಷ್ಟು ಕಿಲೋಮೀಟ್ರ್ ಬೇಕಾದ್ರೆ ಹೊಡಿಬೋದು ಗುರು ಡಾಮಿನಾರಲ್ಲಿ. ಎಲ್ಲ ಹೇಳ್ತಾರೆ ಡಾಮಿನಾರ್ ಗಾಡಿ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂತ. ನಿಜವಾಗ್ಲೂ ಹೇಳ್ದಂಗೆ ಸಖತ್ತಾಗೈತೆ ಗುರು ಡಾಮಿನಾರ್. ಓ ಇಲ್ಲಿಂದಾನೆ ನೋಡಿ ಗುರು, ಸಖತ್ತಾಗಿ ಕಾಣಿಸ್ತೈತೆ falls.
How is it, bro?
It was nice bro, but hard to me ride sports bike no, so comfort.
For me, this is very hard.
<laughs> Same.
Nice, nice.
Thank you bro. ಇದು ಇಲ್ಲಿನ ಎಂಟ್ರಿ ಆಗಿರುತ್ತೆ ನೋಡಿ.
ಎಲ್ಲ ಹುಡುಗಿ ನೋಡಪ್ಪ, ಹುಡುಗಿ ಬಂತು.
ಮೇಲ್ಗಡೆಯಿಂದ ನೋಡ್ರಪ್ಪ ಹಿಂಗೆ ಕಾಣುತ್ತೆ, ಹಿಂಗೆ ಮೇಲಿಂದ ನಾನು ಸಾಕಾದ ಕಾಣಿಸ್ತೈತೆ ಮೇಲಿಂದ. ಹಾಲು ಹಾಲಿನವರ ಥರ ಬರ್ತೈತೆ ನೀರು. ಒಂದ್ಸಲ ತ್ರೀ ಸಿಕ್ಸ್ಟಿ ವ್ಯೂ ನೋಡ್ಕೊಬಿಡಿ.
ಎಲ್ಲಿ ನೋಡೋದು ಬರೀ ಫೋಟೋ ಕ್ರೇಜ್ ಗುರು. ನಾವು ಸ್ಟಾರ್ಟಿಂಗ್ ಬಂದಾಗ ಯಾರು ಜನನೇ ಇದ್ದಿಲ್ಲ. ಬಂದು ಒಂದು ಐದು ನಿಮಿಷ ಆಯಿತು, ಒಂದು ಫೋಟೋ ತಗೊಳ್ಳೋಣ ಅಂದರೆ ಒಬ್ಬೊಬ್ರು ನಿಂತ್ಕೊಂಡ್ರೆ ಐದೈದು ಹತ್ತು ಹತ್ತು ಫೋಟೋ ತಗೋತಾರೆ. ನಮಗೆ ಫೋಟೋ ತಗೊಳಕ್ಕೆ ಆಯ್ತಾ ಇಲ್ಲ. ಸೊ ಅದಕ್ಕೆ ಯಾವ ಫೋಟೋನೂ ಬೇಡ ಏನೂ ಬೇಡ ಅಂತ ಕೆಳಗಡೆ ಹೋಯ್ತಾ ಇದ್ದೀನಿ ಸುಮ್ಮನೆ. ವೀಕೆಂಡಲ್ಲಿ ಬಂದರೆ ಇದೇ ಹಣೆ ಬರ ಗುರು, ಎಲ್ಲೋದ್ರೂ ಜನನೋ ಜನ, ಎಲ್ಲಿ ನೋಡಿದ್ರು ಜನಗಳು, ಬರೀ photo. Next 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 house full house full.
Don't be shy. This opportunity never comes again.
ಹಾಂ, ನಂದು ನಂದು ಹಾಂ ನಂದು ನಂದು. ಇಲ್ಲಿಗೆ ಶಿವನ ಸಮುದ್ರದ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಶಿವನ ಸಮುದ್ರದಲ್ಲೇ. ಸೊ ವಿಡಿಯೋ ಹೇಗನ್ನಿಸ್ತು? ಎಲ್ಲ ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಕ್ತಾಯಗೊಳ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Take care, bye bye.